ಹಾಯ್ ಎಲ್ಲರಿಗೂ ನಮಸ್ಕಾರ.
Welcome to my YouTube channel. ಯಾರು? ನಮ್ಮ ಚೆರಿ ಮಾತು ಕೇಳಿದ್ರಲ್ಲ, ಮಕ್ಕಳು ಮಾತೇ ಚಂದ ಅಲ್ವಾ? ನಮ್ಮ ಅಜ್ಜಿ ಮನೆಗೆ ಬಂದಿದ್ದೆ. ಯಾಕಪ್ಪ ಅಂದರೆ ಈಗಲೇ ಹೇಳಲ್ಲ, ಹೋಗ್ತಾ ಹೋಗ್ತಾ ನಿಮಗೆ ಗೊತ್ತಾಗುತ್ತೆ. ನೋಡಿ, ಎಲ್ಲರೂ ಅವ್ರವ್ರ ಕೆಲಸದಲ್ಲಿ ಬ್ಯುಸಿಯಾಗಿದ್ರೆ ನಮ್ಮ ಅಕ್ಕ ಬಾಂಡು ಕಾಯಿ ಹಿಡಿಯೋಕ್ಕೆ ಸಾಹಸ ಮಾಡ್ತಾ ಇದ್ರು. ಅದಕ್ಕೆ ಕಾಯಿ ನಾನು ಹಿಡಿತೀನಿ ಅಂತ ಹೆಂಗೋ ಹೋಗ್ಬಿಟ್ಟೆ. ನಾನು ಹಿಡಿಯೋ ಸ್ಟೈಲಿಗೆ ನಮ್ಮ ಅಜ್ಜಿ ಜೊತೆ ಬೈಸ್ಕೊಂಡೆ. ಪಾಪ ನಮ್ಮ ಅಜ್ಜಿ ಅಂತ ಸುಮ್ಮನೆ ಆದೆ. ಇಲ್ಲ ಅಂದಿದ್ರೆ ಏನು ಮಾಡ್ತಾ ಇರಲಿಲ್ಲ. ನಮ್ಮ ಅಜ್ಜಿ ಅಂತ ಸುಮ್ಮನೆ ಬೈಸ್ಕೋತಿದ್ದೆ. ನಮ್ಮ ಅಜ್ಜಿನೇ ಹೇಳ್ಕೊಟ್ರು. ಅಷ್ಟರಲ್ಲಿ ಭಟ್ರು ಬಂದರು. ಒಲೆಗೆ ಪೂಜೆ ಮಾಡಿ ಅಡುಗೆ ಸ್ಟಾರ್ಟ್ ಮಾಡಿದರು. ಈ ಕಡೆ ನಮ್ಮ ಚೆರಿ ಕಿತಾಪತಿ ನೋಡಿ.
ಚೀನಮ್ಮ.
ಏನು? ಅದೇನೋ ಅಂದ್ಲು, ನನಗಂತೂ ಅರ್ಥ ಆಗಲಿಲ್ಲ. ನಿಮಗೇನಾದರೂ ಅರ್ಥ ಆಯ್ತಾ? ಇದೇ ಥರ ನಮ್ಮ ಚೆರಿ ಕಿತಾಪತಿ ವಿಡಿಯೋ ಫುಲ್ ಇರುತ್ತೆ, ಮಿಸ್ ಮಾಡ್ಕೋಬೇಡಿ. ಈ ಕಡೆ ಅಕ್ಕ ತಂಗಿರೆಲ್ಲ ಸೇರಿ ಮಂಡಿ ನೋವಿಗೆ ಏನು ಹಾಕೋದು ಅಂತ ಡಿಸ್ಕಸ್ ಮಾಡ್ತಾ ಇದ್ದಾರೆ. ಅಷ್ಟರಲ್ಲಿ ನಮ್ಮ ರಂಜು ಅಣ್ಣ ಫೋಟೋ ತೊಗೊಂಡು ಬಂದರು. ಯಾವ ಫೋಟೋ ಅಂತೀರಾ? ನಮ್ಮ ಚೆರಿ ಹೇಳ್ತಾಳೆ ಕೇಳಿ.
ಏನದು? ಏನದು? ಮಾಮಿಯಪ್ಪ.
ಯಾವುದು ಅಂದರೆ ಶನಿದೇವರ ಫೋಟೋ. ನಾವು ಯಾವುದೇ ಫಂಕ್ಷನ್ಗೆ ಹೋದರೂ ಏನೇ ಮಿಸ್ ಮಾಡಿಕೊಂಡ್ರು ಊಟ ಮಾತ್ರ ಮಿಸ್ ಮಾಡ್ಕೊಳ್ಳಲ್ಲ. ಹ್ಞೂ ಅಂತೀರಾ ಇಲ್ಲ ಹ್ಞೂ ಅಂತೀರಾ? ಶನಿದೇವರ ಕತೆಗೆ ಪ್ರಿಪ್ರೇಷನ್ ಮಾಡ್ಕೋತಾ ಇದ್ರೆ ಆ ಗ್ಯಾಪಲ್ಲಿ ನಮ್ಮ ಸರಿತಕ್ಕ ಬಂದರು. ಅವ್ರನ್ನ ಸ್ವಾಗತ ಮಾಡಿ ಕೊನೆಗೆ ಶನಿದೇವರ ಫೋಟೋ ನೋಡಿ ಕಣ್ ತುಂಬಿಕೊಂಡೆ. ಅಲ್ಲಿ ಕತೆಗೆ ಪ್ರಿಪ್ರೇಷನ್ ಮಾಡ್ಕೋತಾ ಇದ್ರೆ ನಮ್ಮ ಚೆರಿ ನೋಡಿ ಹೆಂಗೆ ಆಡ್ತಾ ಇದ್ದಾಳೆ ಅಂತ.
ಮತ್ತೆ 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 ಮಾಡು.
ಆಮೇಲೆ ಅವಳು ಗ್ಯಾಂಗ್ ಕರ್ಕೊಂಡು ಹೊರಗಡೆ ಆಟ ಆಡೋಕ್ಕೆ ಹೋದ್ಲು. ನೋಡಿದ್ರೆ ಚರಿನೇ ಇಲ್ಲ. ನೋಡಿ ಅವಳ ಎಂಟ್ರಿನ. ಕತೆ ಇನ್ನೂ ಸ್ಟಾರ್ಟ್ ಆಗಿಲ್ಲ ಅಂತ ಎಲ್ಲರೂ ರೂಮಲ್ಲಿ ಕೂತ್ಕೊಂಡು ಮಾತಾಡ್ತಾ ಇದ್ದಾರೆ. ಕೊನೆಗೂ shanidevara kathe ಸ್ಟಾರ್ಟ್ ಆಗೇ ಬಿಡ್ತು.
ಅವರ ಮಕ್ಕಳಾದ ಕಮಲಲೋಚನ ಮೊದಲಾದ ದೇವರುಗಳು ಅಘೋರವಾದ ಅರಣ್ಯದಲ್ಲಿ ಶನೇಶ್ವರನ ಕೇಳಿಕೊಳ್ತಾ ಕಥಾಭಾಗವನ್ನು ಮಾಡಿದರು.
ಎಲ್ಲರೂ ಕತೆ ಕೇಳ್ತಾ ಇದ್ರೆ ನಮ್ಮ ಅಜ್ಜಿ ನೋಡಿ ನಿದ್ದೆ ಮಾಡ್ತಾ ಇದ್ದಾರೆ.
ಅಂದಮೇಲೆ ಮಾನವ ಜನ್ಮದಲ್ಲಿ ಹುಟ್ಟಿದ ಮೇಲೆ ಈ ಮಾನವ.
ನಮ್ಮ ಅಜ್ಜಿ ಜೋಕ್ಸ್.
ತಿನ್ನಾಗ ಆಶಾ ನಿಂಗೆ ಬಿಟ್ಟು ಹೇಳಿದ್ದ ಒಂದು ಸೊಟ್ಕ ಕಾಳು ಹಾಕಿದ್ರು ಹಲ್ಸಿನ್ಕಾಯಿ ಅಂದ್ರೆ ನಂಗೆ ಇಷ್ಟ ಕಣೆ ಅಂತ. ಆಟಕ್ಕೆ ಇಷ್ಟೇ ಬಾತ್ ಇಷ್ಟೇ ಇಕ್ಸ್ಕೊಂಡು ಅದು ಉಣ್ಕಂಡೆ, ಎರಡು ಹೊಡ್ಕ ಪಾತ್ರೆ ಕುಡ್ಕೊಂಡೆ, ಹುಳಿ ಮುಟ್ಟಿದ್ದೇ ಇಲ್ಲ. ನಾನು ಒಂದು ಬಜ್ಜಿ ತಿನ್ಕೊಂಡೆ, ಎರಡು ಹಪ್ಳ ತಿನ್ಕೊಂಡೆ, ಇನ್ನು ಎರಡು ಹಪ್ಳ ಹೋಳಿಗೆ ಹಾಕಿ ಆಮೇಲೆ ಇಷ್ಟು ಅನ್ನ ಇಕ್ಕೊಂಡು ಕೂತದ್ದು. ಅನ್ನ ಉಂಡು ಉಂಡ ಉಂಡವ ಹೊಟ್ಟೆ ತುಂಬ್ಕೊಂಡಂಗಾಯ್ತು.
ಉಂಟಲೆ.
ಹ್ಞೂ, ಆಮೇಲೆ ಅಯ್ಯೋ ದೇವ್ರೇ, ಹೊಟ್ಟೆ ತುಂಬ್ಕೊತು, ಈಗ ಹಲ್ಸಿನ್ಕಾಯಿ ತಿನ್ಬೇಕಲ್ಲ, ಏನು ಮಾಡೋದಪ್ಪ? ಹೊಟ್ಟೆ ಜಾಗ ಇಲ್ಲ, ಹಲ್ಸಿನ್ಕಾಯಿ ಏನು ಮಾಡೋದಪ್ಪ?
ಏನಂತ ಬೇಡ್ಕೊಂಡವ ಮಗನೇ? ತಮ್ಮಯ್ಯ ಬೇಕು.
ಸರಿ ಸರಿ, ಮಾಮಿನ ಏನಂತ ಕೇಳ್ತೀಯವ?
ನಮ್ಮ ವಿಡಿಯೋಸ್ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ.
ಇಷ್ಟ ಆಗಿಲ್ಲ ಅಂತ ಅಂದರೆ ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನಷ್ಟು ಟ್ರೈ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ. ಬಾಯ್ ಎಲ್ರಿಗೂ, ಬಾಯ್.
ನಮಸ್ತೆ.